ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. IPLನಲ್ಲಿ ನೀವೆಲ್ಲರೂ ಕಾಯ್ತಾ ಇದ್ದ ಪಂದ್ಯ ಇವತ್ತು ನಡೆಯುತ್ತೆ. ಈ ಹೈ ವೋಲ್ಟೇಜ್ ಮ್ಯಾಚ್ಗೆ ಚಿಪಾಕ್ನಲ್ಲಿ ಅಖಾಡ ಕೂಡ ಸಜ್ಜಾಗಿದೆ. ಇವತ್ತಿನ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇರೋದು ನಮ್ಮ RCB ಮತ್ತು CSK. ಮೊದಲ ಪಂದ್ಯದಲ್ಲಿ ಅದ್ಭುತ ಗೆಲುವು ಸಾಧಿಸಿದ್ದ RCBಗೆ ಇವತ್ತಿನ ಪಂದ್ಯ ಗೆಲ್ಲುವುದು ಅಷ್ಟು ಈಸಿ ಅಲ್ಲ. ಯಾಕೆ ಅಂದ್ರೆ RCBಗೆ ಆ ಭಯ ಇದ್ದೇ ಇದೆ. ಹಾಗಾದ್ರೆ RCBಗೆ ಭಯ ಹುಟ್ಟಿಸಿರೋರು ಯಾರು ಅನ್ನೋದನ್ನ ಹೇಳ್ತೀನಿ. ಜೊತೆಗೆ ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ಗೆಲ್ಬೇಕು ಅಂದ್ರೆ RCB ಇದನ್ನ ಮಾಡ್ಲೇಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? RCBಗೆ ಭಯ ಯಾರದ್ದು? ಬನ್ನಿ ನೋಡೋಣ. ಕೋಲ್ಕತ್ತಾದಲ್ಲಿ RCB ಈಸಿಯಾಗಿ ಗೆದ್ದಿರ್ಬೋದು, ಆದ್ರೆ ಚಿಪಾಕ್ನಲ್ಲಿ ಗೆಲುವು ಅಷ್ಟು ಸುಲಭ ಆಗಿಲ್ಲ. ದೊಡ್ಡ ಸವಾಲಿದೆ. ಆ ಸವಾಲು ಏನು ಅಂದ್ರೆ ಸ್ಪಿನ್ನರ್ಸ್. ಚಿಪಾಕ್ನ ಪಿಚ್ ಸ್ಪಿನ್ನರ್ಗಳಿಗೆ ಹೆಚ್ಚು ನೆರವಾಗುತ್ತೆ. ಇಲ್ಲಿ ಗೇಮನ್ನ ಡಿಸೈಡ್ ಮಾಡೋದೇ ಈ ಸ್ಪಿನ್ನರ್ಸ್. ಹೀಗಾಗಿ ಈ ಪಿಚ್ RCBಯ ಬ್ಯಾಟರ್ಗಳಿಗೆ ಅಗ್ನಿ ಪರೀಕ್ಷೆಯ ಕಣ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ CSK ಬತ್ತಳಿಕೆಯಲ್ಲಿ ಡೇಂಜರಸ್ ಸ್ಪಿನ್ ಬ್ರಹ್ಮಾಸ್ತ್ರಗಳಿವೆ. ಇದನ್ನ ಮೆಟ್ಟಿ ನಿಲ್ಲೋದು RCBಯ ಮುಂದಿರುವಂತಹ ರಿಯಲ್ ಚಾಲೆಂಜ್. ಅಂದಹಾಗೆ CSKಯಲ್ಲಿ ಸ್ಪಿನ್ನರ್ಸ್ಗಳ ದಂಡೆ ಇದೆ. ಆರ್ ಅಶ್ವಿನ್ ಆಗಿರಬಹುದು, ರವೀಂದ್ರ ಜಡೇಜಾ, ರಿಸ್ಟ್ ಸ್ಪಿನ್ನರ್ ನೂರ್ ಅಹಮದ್ ಇವರು RCB ಪಾಲಿಗೆ ತುಂಬಾನೇ ಅಪಾಯ. ಇನ್ನು ಇವರಿಗೆಲ್ಲ ರಚಿನ್ ರವೀಂದ್ರ ಸಾಥ್ ಕೂಡ ಇದೆ. ಇವರು ಮುಂಬೈ ವಿರುದ್ಧ ಯಶಸ್ವಿ ದಾಳಿ ನಡೆಸಿದ್ದು ಆಗಿದೆ. ಇವರ ಮುಂದಿನ ಟಾರ್ಗೆಟೇ ನಮ್ಮ RCB. ಇವರನ್ನ ಚಿಪಾಕ್ ಮೈದಾನದಲ್ಲಿ ಎದುರಿಸೋದು RCBಗೆ ನಿಜವಾಗ್ಲೂ ದೊಡ್ಡ ಸವಾಲು. ಅಂದಹಾಗೆ ಈ ನೂರ್ ಅಹಮದ್ RCB ಪಾಲಿಗೆ ಬಿಗ್ ಥ್ರೆಟ್ ಆದ್ರೂ ಆಗ್ಬೋದು. ಬೇರೆ ಬೌಲರ್ಗಳಿಗೆ ಹೋಲಿಸಿದ್ರೆ ಯುನಿಕ್ ಸ್ಟೈಲ್ ಇದೆ. ಬ್ಯಾಟರ್ಗಳಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡುವಂತಹ ಬೌಲರ್ ಈತ. ಹೀಗಾಗಿ ಈತನಿಂದ RCB ಸ್ವಲ್ಪ ಅಲ್ಲ, ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕು. ಅದೇ ರೀತಿಯಾಗಿ ಆರ್ ಅಶ್ವಿನ್, ರವೀಂದ್ರ ಜಡೇಜಾ ಕೂಡ ವೆರಿ ಡೇಂಜರಸ್ ಬೌಲರ್ಸ್ RCB ಪಾಲಿಗೆ. ಇನ್ನು ಚಿಪಾಕ್ ಮೈದಾನದಲ್ಲಿ ಇವರು ಡೆಡ್ಲಿ ದಾಳಿ ನಡೆಸ್ತಾರೆ. ಇಲ್ಲಿ ಇವರಿಬ್ಬರ ಟ್ರ್ಯಾಕ್ ರೆಕಾರ್ಡ್ ಸಖತ್ತಾಗೇ ಅದ. ಈಗ ನಮ್ಮ ಬ್ಯಾಟರ್ಗಳ ವಿಚಾರಕ್ಕೆ ಬರೋಣ. RCBಯಲ್ಲಿರುವ ಬ್ಯಾಟರ್ಗಳು ಸ್ಪಿನ್ನರ್ಸ್ ಮುಂದೆ ಯಾಕೋ ಡಲ್ ಆಗ್ಬಿಡ್ತಾರೆ, ಸ್ಪಿನ್ನರ್ಗಳ ಮುಂದೆ ಸೈಲೆಂಟ್ ಆಗ್ಬಿಡ್ತಾರೆ. ಇದೇ ಈಗ ಟೆನ್ಷನ್ಗೆ ಕಾರಣ ಆಗ್ಬಿಟ್ಟಿದೆ. RCBಯ ಬಿಗ್ ಪ್ಲೇಯರ್ಗಳಾದ ಫಿಲ್ ಸಾಲ್ಟ್ ಆಗಿರಬಹುದು, ಲಿವಿಂಗ್ ಸ್ಟೋನ್ ಸ್ಪಿನ್ನರ್ಗಳ ಮುಂದೆ ತಡಬಡಾಯಿಸಿದ್ದನ್ನ ನೋಡಿದೀವಿ. ಇನ್ನು ಜೇಕಬ್ ಬೆತೆಲ್ ಕೂಡ ಅಷ್ಟೇ, ಸ್ಪಿನ್ನರ್ ಅಂತ ಅಂದ್ರೆ ಸ್ವಲ್ಪ ಭಯ ಪಡ್ತಾರೆ. ಇದು ಈಗ RCB ಮುಂದಿರುವಂತಹ ಮಹಾ ಚಾಲೆಂಜ್. ಈಗ CSK ವಿರುದ್ಧ RCB ಗೆಲ್ಬೇಕು ಅಂತ ಅಂದ್ರೆ ಈ ಮಹಾ ಚಾಲೆಂಜ್ ಅನ್ನ RCB ಮೊದಲಿಗೆ ಗೆಲ್ಬೇಕಾಗಿದೆ. ಈ ಮಹಾ ಚಾಲೆಂಜ್ ಅನ್ನ ಗೆದ್ರೆ RCBಯನ್ನ ಕಟ್ ಹಾಕೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ.
ಇನ್ನೊಂದು ವಿಚಾರ ಅಂತ ಅಂದ್ರೆ ವಿರಾಟ್ ಕೊಹ್ಲಿ ಕೂಡ ಸ್ಪಿನ್ನರ್ಸ್ ಅಂತ ಅಂದ್ರೆ ಸ್ವಲ್ಪ ಭಯ ಪಡ್ತಾರೆ. ಸ್ಪಿನ್ನರ್ಸ್ಗಳಿಗೆ ವಿರಾಟ್ ಕೊಹ್ಲಿ ಹೆಚ್ಚು ಔಟ್ ಆಗಿರೋದೇ ಈ ಸ್ಪಿನ್ನರ್ಸ್ಗಳಿಗೆ. ಆ ಎಕ್ಸಾಂಪಲ್ ನಮ್ಮ ಮುಂದೆನೇ ಇದೆ. ಹೀಗಾಗಿ CSK ಸವಾಲನ್ನ ಗೆಲ್ಲೋದು RCBಗೆ ತುಂಬಾನೇ ಕಷ್ಟ ಇದೆ. ಈ ಸವಾಲನ್ನ ಗೆದ್ರೆ ನಮ್ಮ RCBಯನ್ನ ಕಟ್ ಹಾಕುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. Anyway, all the best RCB. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.